ದೊಡ್ಡಪ್ಪ ಗಾಡಿ ಬಿಡ್ತಾರೆ ಗಾಯ್ಸ್, ನೋಡಿ ಗಾಯ್ಸ್.
ಕಳ್ಸು ಕಳ್ಸು ಕಳ್ಸು.
ಇಲ್ಲ ಇಲ್ಲ, ಹೌದು ನೋಡಿ ಗಾಯ್ಸ್, ದೊಡ್ಡಪ್ಪ ಎನರ್ಜೆಟಿಕ್ ಆಗಿ ಗಾಡಿ ಬಿಡ್ತಿದ್ದಾರೆ. ಬಟ್ ಗಾಡಿ
ನ್ಯೂಸ್ ನ್ಯೂಸ್ ಕೊಡು, ನ್ಯೂಸ್ ಕೊಡು, ನ್ಯೂಸ್ ಕೊಡು.
ಗಾಡಿನ ನೋಡಿ guys.
ಅಪ್ಪ ಸೆಟ್ ಕಾರ್.
ಯಾವ ಕಾರ್ಲಿ ಎದುರು ಮೂರು ಜನ ಕೂತ್ರಿದ್ಲ, ನಾವು ಕೂತಳ. ಆಮೇಲೆ ಯಾರು ಸಪ್ರದವ್ ಇಲ್ಲೇ.
ಎಲ್ಲ ನಾವು ಸಪ್ರದವ್ರು.
ಬಸ್ ಖಾಲಿ ಉಂಡು, ಜನ ಕಮ್ಮಿ ಉಂಡು, ಬಲೆ ಬಲೆ ಬಲೆ. ವಿರೋಧ ಬಸ್ ಇಜ್ಜಿ, ಬಲೆ ಜೊತೊಂದು ಬೋಲಿ ವಿರೋಧ ಬಸ್.
ಸ್ಪೆಷಲ್ ಕಾರ್ ಹಿಂದೆ ನಾಲ್ಕು ಜನ ಕೂತಳ. ನಾವು ಫೇಮಸ್ ಯೂಟ್ಯೂಬರ್, ಇವ್ರು ಫೇಮಸ್ ಸಿಂಗರ್, ಇವರು ಫೇಮಸ್ ಏನು
ಡ್ರೈವರ್.
ಡ್ರೈವರ್. ಆಮೇಲೆ ಅವರೆಲ್ಲ ಫೇಮಸ್ ಕೆಲಸ ಎಂತ ಮಾಡೆ?
ನಲವತ್ತೈದು ವರ್ಷ.
ಸೌದೆ ಸೌದೆ ಸೌದೆ.
ನಾವು ಬಫೆ ಮಾಡ್ತಿದ್ದೆ, ಎಲ್ಲವೂ ಬಫೆ ಮಾಡ್ತಿದ್ದಾರಲ್ಲ.
ಹಾ, ಈಗ ಮಾಡುದಿಲ್ಲ.
ಹಾ, ಈಗ ಮಾಡುದಿಲ್ಲ, ಈಗ ರಿಟೈರ್ಡ್.
ಆದಿಲ್ಲ, ಸೊಂಟ ಸೊಂಟ ಬೇನೆ ಅದಕ್ಕೆ. ಅದಕ್ಕೆ ಆದ್ರೆ ಈಗ ಪ್ರಾಯ ಆತು.
ಇದ ಯಾರ ಪಚ್ಚು ಕಲಿಯುದು.
ಲವ್ ಮಾಡ್ತದ.
ಲವ್
ಏನೋ ಕೆಟ್ಟ ಮಾತಾಡ್ತಾನೆ.
ಅಂತಾಗ ಶೀ ಅಂತಾರೆ ನೋಡಿ, ಲವ್ವಿಗೆ ಬೆಲೆನೇ ಇಲ್ಲ ಇಲ್ಲಿ. ಇದು ನಮ್ಮ ಫ್ಯಾಮಿಲಿಲಿ ಒಂದು ಸುಂದರ ಹುಡುಗ.
ಯಾವ್ದೋ ಜಾತ್ರೆಲಿ ಇಲ್ಲಿ ಪಾಷಾಣ ಮಾರೋಂತರ ಇದ್ದಾನೆ, ಕೋಟಿಗಟ್ಲೆ ಮಾತಾಡ್ತಾನೆ.
ಪವನ್, ಪವನ್ ಯಾರು ಕೂಡ ಇದ್ರೆ
ನೋಡಿ, ನನಗೆ ಮೆಚ್- ಮೆಚ್ಚುವಂತ ಸೊಸೆನೇ ಹಾಕು.
ನಿಮಗೆಂತಗೆ ಮೆಚ್ಚುದು? ಮಗನಿಗೆ ಮೆಚ್ಚುದು ಸಾಕು.
ಏ, ಮಗನಿಗೆ ಮೆಚ್ಚುವಂತ ನಂಗೆ ಒಂದು ಸಪೋರ್ಟ್ ಉಂಟು ಮಾವ ಅಂತ ಹೇಳಿ ಅದನ್ನು ಹೇಳು ಹೇಳು.
ಮಾವನಿಗೆ, ಆ ಈ ಮಾವನಿಗೆ ಮೆಚ್ಚುವಂತ ಒಂದು ಸುಂದರ ಸೊಸೆ.
ನನ್ನಂತ ನನ್ನಂತ ಒಂದು
ನನ್ನ ಅಪ್ಪಗೆ ಎರಡನೇ ಗೂಡೆ ಬೇಕು.
ಇವಳು ಯಾರು ಕಾಲೇಜ್ ಸ್ಟೂಡೆಂಟ್? ಎಷ್ಟು ಚಂದ ಇದ್ದಾಳೆ ಮಮ್ಮಿ.
ನನ್ನಂತ ನನ್ನಂತ ಒಂದು ಕೂಡ ಸಿಕ್ಕಲಿದ್ದೇನೆ.
ದೊಡ್ಡಮ್ಮ ಹಿಂದೆ ಕೂತಿದ್ದಾರೆ ಆಯ್ತಾ?
ನಾನು ಅವರ ಮಗಳಾಗಿದ್ದು ನಾನು ಮಾತ್ರ ನನ್ನಂತ ಹುಡುಗಿ ಆಗ್ಬೇಕು ಅಂದ್ರೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಅದು ಯಾವುದೇ ಕಾರಣಕ್ಕೂ ಬೇಡ, ನನ್ ಸ್ವಲ್ಪ ಬಾಯಿ ಜಾಸ್ತಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ.
ಎಲ್ಲ ಸ್ವಲ್ಪ ಸೈಲೆಂಟ್ ಇರೋ ಹುಡುಗಿ ಬೇಕು.
ಸೈಲೆಂಟ್ ಬೇಡ, ನಿನ್ನಾಗಿದ್ದರೆ ಸಾಕು. ಕಾಲು ಬೇಕು ಅಲ್ಲ?
ಕೆಲಸ ಮಾಡೋಕಲ್ಲ.
ಕೆಲಸ ಅದು ಮಾಡುವ ಬಿಡು ಸಂಗತಿ.
ಹೌದು, ನಾವು ಸಹ ಮಾಡುವ.
ಅದು.
ಹಾ, ದುಡ್ಡು ಮಾಡೋರು ಬೇಕು. ನೋಡಿ ಕ್ವಾಲಿಟಿ ನೋಡಿ ಎಷ್ಟು ದುಡ್ಡು ಮಾಡೋರು ಬೇಕು. ಆಮೇಲೆ ಏನ್ ಬೇಕು? ಆ, ಸೌಂದರ್ಯ ನೋಡಿ.
ಸೌಂದರ್ಯ ಇಲ್ಲ, ಕೃಷಿ ಕೃಷಿ ಕೃಷಿ.
ಅಷ್ಟು ಪೂರ ಇದ್ದ ಕ್ವಾಲಿಟಿ ಇದ್ದ ಇವನೇ ಬೇಕು.
ಅದು quality.
Quantity ಇದ್ದದ, ಕ್ವಾಲಿಟಿ ಬೇಡ ನಂಗೆ.
Quantity.
ದಾದ ಪಾತಿರೋ ಮೈ ಕನ್ನಡ ಮಾತಾಡಿ ಮಾರ್ರೆ, ನಿಮ್ಮ ಸಂಸ್ಕೃತ ನನಗೆ ಅರ್ಥ ಆಗುದಿಲ್ಲ. ಬುಳುಂ ಕುಳುಂ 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 ಅಂದು.
ನಾ ಹೇಳಿಗಿಲ್ಲ.
ಇವ ಕ್ವಾಂಟಿಟಿ ಇದ್ದವ್ ಬೇಕಡ ದೇವ್ರೇ. She quality ಇದ್ದವ್ರು ಮಾತ್ರ ಸಾಕಾಯ್ತಾ?
ನಾ ಹೇಳಿಕ್ಕಿಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ
ಅಮ್ಮ ಬೈತವೆ.
ಇದು ದೊಡ್ಡಪ್ಪನ ಅಂಚು, ಇದು ಜೆರಾಕ್ಸ್ ಅಲ್ವಾ?
ಯಾ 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 ಯಾ.
ಯಾ ಯಾ.
ಸತ್ಯಾನಾಶ.
ಫೈನಲಿ ಗಾಯ್ಸ್, ನಾವು ಊಟ ಮಾಡಿ ಹೋಗ್ತಾ ಇದ್ದೇವೆ. ಆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬಿಸಿಲು ಸ್ವಲ್ಪ ಜಾಸ್ತಿ ಉಂಟು, ಸೆಕೆ ಜಾಸ್ತಿ ಆಗ್ತದೆ.
ಸೆಕೆ ಜಾಸ್ತಿ, ಪಾಪ ಕಷ್ಟದಲ್ಲಿ ಕೂತಿದ್ದಾನೆ.
ನೋಡಿ, ಗಂಗಾ ಯೋಜನೆ ಜಲ ಜಲ ನಮ್ಮ ಊರಿಗೆ ಬರ್ತಾ ಉಂಟು. ಪೈಪ್ ಎಲ್ಲ ಹಾಕಿದ್ದಾರೆ ರೋಡ್ ಸೈಡ್ ಅಲ್ಲಿ.
ಗಂಗಾಜಲ ಎಲ್ಲಿಂದ ಬರುದು?
ಅದು ಸುಳ್ಳೆಯಿಂದ
ಹಾ,
ಯೋ ಯೋಜನೆ ಕೇಂದ್ರ ಪಂಚಾಯಿತಿಯವರು.
ಬೋರ್ ನೀರು ಪಂಚಾಯತಿ, ಬೋರ್ ನೀರು ಗಂಗಾಜಲ.
ಬೋರ್ ನೀರು, ಆ, ಗಂಗಾಜಲ.
ಹಾ ಹಾ ನಮ್ಮ ಊರಿಗೆ ಬರ್ತಾ ಉಂಟು.
ಹಾ,
ಹೆಂಡ ಬಂದಿರ ಬಾರಿ ಖುಷಿ
ಅದರಲ್ಲಿ ಸ್ವಲ್ಪ ಅದು ಬರ್ತಿದ್ರೆ ನಮಗೆ ಒಳ್ಳೆ ಭಾರಿ ಖುಷಿ ಆಗ್ತಿತ್ತು, ಭಾರಿ ಖುಷಿ ಆಗ್ತಿತ್ತು.
ಪೈಪುಲಿ ಒಂದ್ ವೇಳೆ ಹೆಂಡ ಬರ್ತಿದ್ರೆ ಏನಾಗ್ತಿತ್ತು? ಸ್ನಾನ ಮಾಡ್ತಿದ್ರು.
ಸ್ನಾನ ಮಾಡ್ತಿದ್ರು, ಕುಡಿತಿದ್ರು, ಹೆಂಡತಿ ಮಕ್ಕಳಿಗೆಲ್ಲ ಜೋರು ಮಾಡ್ತಿದ್ರು.
ಮತ್ತೆ
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಇಲ್ಲ ಇದ್ರೆ ಇಲ್ಲ.
ಹೆಂಡತಿ ಮಕ್ಕಳ ಪೈಪಿಗೆ ಎಷ್ಟು ಗಡಿ ಹಾಕ್ತಿದ್ರು, ಎಷ್ಟು ತುಂಡು ಮಾಡಿ ಎಷ್ಟು ಮೂಲೆಯಲ್ಲಿ ಬಿಸಾಡ್ತಿದ್ರು.
ಹೌದು
ಕೊನೆಗೆ ಪೈಪುಲೇ ನಿಮಗೆ ನಾಲ್ಕು ಬಿಡ್ತಿದ್ರು ಅಷ್ಟೇ.
ಹೌದೌದು, ಎಸ್ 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 ಎಸ್.
ಹಾ, ಮತ್ತೆ
ಹ್ಮ್ ನೋಡಿ, ನಾವು ಹಾಗೆಲ್ಲ ಮಾಡುವವರಲ್ಲ. ನೋಡಿ, ಪೈಪ್ ಎಲ್ಲ ಹೊರಗೆ ಬಿದ್ದುಕೊಂಡುಂಟು ಅಲ್ಲಿ.
ಆ, ಹೌದೌದು ಹೌದು.
ಅದೆಲ್ಲ ಫೋಟೋ ತೆಗೀಕು, ಈಗ ಹೋಗೋಣ ಸಿಕ್ಕಿದೆ.
ಅಲ್ಲ, ಪೈಪು ನೋಡಿ ಅಲ್ಲ ಚೆನ್ನಾಗ, ಕಪ್ಪು ಪೈಪ್ ಯಾವ್ದದು?
ಹಾ ಹಾ ಭವಿಷ್ಯದ upper pipe ಅದು.
P V C. ಹಾ, big pipe, upper pipe. ಹಾ, ಓಕೆ. ಇದು ಕಾರಿಗೆ ವಿಂಡೋ ಎಲ್ಲ ಇಲ್ಲ, ಬಟ್ ನೀವೇ
ಅದೆಲ್ಲ ವಿಂಡೋ ಇಲ್ಲ, ಗ್ಲಾಸ್ ಗ್ಲಾಸ್ ಎಲ್ಲ ಓಪನ್ ಆಗಿದೆ ನೋಡಿ.
ಉಂಟು ಉಂಟು, ವಿಂಡೋ ಉಂಟು ಅಲ್ಲಿ, ನೀ ಹಾಕಿರಲ್ಲ ವಿಂಡೋ ತಿರುಗಿಸಿ.
ಇಲ್ಲಿ ಪೈಪ್ ಪೈಪ್ ಇಲ್ಲಿ ಉಂಟು, ಇನ್ನೂ ಉಂಟು. ನೂರು ಮೀಟರ್ಗೆ ಒಂದು ಪೈಪ್ ಹಾಕ್ತಾರೆ
ಗಾಯ್ಸ್ ನೋಡಿ, ಎದುರು ಸೀನರಿ ಎಲ್ಲ ಸೂಪರ್ ಕಾಣುತ್ತೆ ಈ ಕಾರಲ್ಲಿ ಹೋದ್ರೆ. ಒಂದು ಸಲ ಎಲ್ಲ ಬಂದು ದೊಡ್ಡಪ್ಪನೊಟ್ಟಿಗೆ ಒಂದು
ನೋಡಿ. ಕಾಡು ಇದು, ಜಂಗಲ್ ಜಂಗಲ್ ಅಂತಂದ್ರೆ ಕಾಡು ಕಾಡು. ಆನೆಗಳು ಆನೆಗಳು, ಎಲಿಫೆಂಟ್ಗಳು ಆಚೆ ಈಚೆ ಅಡ್ಡಾಡುವ ದಾರಿ.
ಎಳೆ
ಹಾ, ಎಲಿಫೆಂಟ್ಗಳು.
ಪ್ಯಾಂಟ್ಗಳು.
ಹ್ಮ್ ಹ್ಮ್ ಹ್ಮ್
ಓಕೆ, ಜಂಗಲ್ ಈ ಕಡೆ ಆನೆ ನೋಡ್ಬೇಕಾದ್ರೆ ಕೋಲ್ಸರಿಗೆ ಬರ್ಬೇಕೆಲ್ಲರೂ.
ಬರ್ಬೇಕು ನೋಡಿ.
ಹಾಗೆ ದಟ್ಟವಾದ ಅರಣ್ಯ.
ಭಯ ಭಯದಿಂದ, ಕಾಡಿನ ಭಯದಿಂದ ನಾವು ರೋಡಲ್ಲಿ ಪಾಸ್ ಆಗ್ತಾ ಇದ್ದೇವೆ ಈಗ.
ಕಾಡಿನ ಭಯ ಯಾಕೆ ನಮಗೆ?
ಕಾಡಿನ ಆನೆಗಳ ಭಯ, ಕಾಡಿನ ಭಯ ಅಲ್ಲ, ಕಾಡು ಜಂಗಲ್, ದೊಡ್ಡ ಕಾಡು.
ಆ ಮಧ್ಯಾಹ್ನ ಇಲ್ಲ ಆಯ್ತಾ, ಮಧ್ಯಾಹ್ನ ಯಾವ ಪ್ರಾಣಿಗಳು ಬರುದಿಲ್ಲ. ಇವರು ಸ್ವಲ್ಪ ಡೌ ಮಾಡ್ತಿದ್ದಾರೆ ಇಲ್ಲಿ.
ಹಾ ನೋಡಿ ಅಲ್ಲಿ board
ಅಲ್ಲಿ ಬೋರ್ bore
ನೋಡಿ ನೋಡಿ, ಬೋರ್ಡ್ ಹಾಕಿದ್ದಾರೆ ನೋಡಿ guys, board ಹಾಕಿದ್ದಾರೆ ಅಲ್ಲಿ.
board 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 go slow. ಏಕೆ ಎಲಿಫೆಂಟ್?
ಗೋ ಸ್ಲೋ.
ಹಾ, ಎಲಿಫೆಂಟ್ ಅಲ್ಲಿ ಮುಂದೆ ಇರ್ತದೆ, ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕು.
ನೋಡಿ, ನೇಚರ್ ಚಂದ ಕಾಣ್ತದೆ.
ನೋಡಿ, ಪೈಪು ಇನ್ನೂ ಇದೆ, ಇನ್ನೊಂದು ಐದು ಕಿಲೋಮೀಟರ್ ವರೆಗೆ ಪೈಪ್ ಆಗ್ತಾ ಇದೆ. ಮತ್ತೆ ಎಲ್ಲ ಮುಚ್ಚಾಗಿದೆ.
ಹಾ ಹಾ, ಎ ಸಿ ಉಂಟಲ್ಲ ಒಳ್ಳೆ.
A C A C A C A C
ಊದಕ್ಕೆ ಆಗುದಿಲ್ಲ. ಅರಸಿನ ಮತ್ತು ಚಂದನದ ನಂತೋರ್ ನಂತೋರ್.
ಇಲ್ಲದ್ರೆ ಬೆವರಲ್ಲಿ ಈಗ
ಹೌದು,
ಬಿಸಿ ನೀರು
ನಿಮಗೆ ತುಂಬಾ ಇಷ್ಟನಾ ಈ ಗಾಡಿ? ಹೌದಾ? ತುಂಬಾ ಖುಷಿ ಆಗ್ತದೆ.
ಹಾಕಿದ ಮೇಲೆ ಎರಡು ಟೈರ್ ಬೇಕಾದ್ರೂ ಹೋಗ್ಬೋದು.
ದಿವಸಕ್ಕೆ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ಓಡ್ತಾ ಉಂಟು ಇದು ಗಾಡಿ.
ಹೌದಾ?
ಮತ್ತೆ
ಎಲ್ಲಿಂದ ಬಾ ನೀವು?
ನೋಡಿ, ಮನೆಯಿಂದ ಸುಳ್ಯ, ಮನೆಯಿಂದ ಸುಳ್ಯ, ಸುಳ್ಯ ಸುಳ್ಯ, ಸುಳ್ಯದಿಂದ ಮನೆ, ಮನೆಯಿಂದ
ಇಲ್ಲಿ.
ಹದಿನಾಲ್ಕು ಕಿಲೋಮೀಟರ್ ಮನೆಯಿಂದ, ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು, ಹತ್ತು ನೂರು ಸಲ ಬರುವಾಗ ಎಷ್ಟು ಕಿಲೋಮೀಟರ್ ಆಗ್ತದೆ ನೋಡಿ, ನೂರು ಸಲ ಬರುವಾಗ.
ನೂರು ಸರ್ತಿ
ವಹಿವಾಟು ಒಂಜ ರಡ್ಡ ಮಾರೆ ಪೂರ ಕೈಪಾರ್ದೆ ಮುಗ್ಯ ನಡು.
ಸಾವಿರದ ನಾನ್ನೂರು ಕಿಲೋಮೀಟರ್ ದಿವಸ. ಒಮ್ಮೊಮ್ಮೆ ಎಂಟು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆ. ಆನೆ ಇದ್ರು ಇದು ಪರವಾಗಿಲ್ಲ, ಅದರ ಎಡೆಯಲ್ಲಿ ಉಗಿಸಿಕೊಂಡು ಬರುವುದು. ಇದೇ ಕಾರು ನಮ್ಮ ಕಾರು.
ಆನೆ ಕಾಲೆಡೆಯಲ್ಲಿಯಾ?
ಕಾಲೆಡೆಯಲ್ಲಿ ಉಗಿ- ಉಗಿಸಿಕೊಂಡು ಬರುದು. ಆನೆಗಳು ನಮಗೆ ಈ ಗಾಡಿ ನೋಡಿದ ಕೂಡಲೇ ಸಲ್ಯೂಟ್ ಹೊಡಿದು.
ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೋ ಶೆಡ್ಗೆ ಬಾ.
ಆನೆ ಫಸ್ಟ್ ಟೈಮ್ ಪ್ಯಾಂಟ್ ಹೇಳುದು. ಆನೆ ಫಸ್ಟ್ ಟೈಮ್ ಕೇಳ್ತೇನೆ ಪ್ಯಾಂಟ್ ಹೇಳುದು.
ಏ, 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 ನೀವು ಫಸ್ಟ್ ಗೇರ್ ಹಾಕಿ.
ಅಯ್ಯಯ್ಯೋ ದೇವ್ರೆ, ನಾನು ಈಗ
ಫಸ್ಟ್ ಗೇರ್ ಹಾಕಿತ್ತು ಏಕೆ? ಹಿಂದೆ ಗಾಡಿ ಬರ್ತದೆ. ನಾ ಹಾಕಾಗ ಫಸ್ಟ್ ಗೇರ್ ಹಾಕಾಗ ಹಾಕಾಗ ಬಾ ಹಿಂದೇನಿ. ಹಾ.
ಯಾ ನಿಕ್ಲೆ ಪಂಡೆ ಪಿದಾಡ್ನಗನೆ ಪಂಡೆ ಈ ಮೂಜಿ ಕಾಸ್ತನ್ಲೆ ತೊಂಬರೊಚ್ಚಂದು ತುಲೆ ಆಯೆಲ್ಲ ಬುರಿ ಐತೆ ನಮ್ಮನ್ಲ ಬುರ್ಪಾವೆ.
ಫಸ್ಟ್ ಗೇರ್ ಹಾಕು. ಹತ್ತು.
ಅದನ್ನ ಬಾಕಿ ಅಣ್ಣ.
ಅದೇ ಅದು ಇಲ್ಲಿ ಸೆಕೆಂಡ್ ಗೇರ್ ಹಾಕಿ ಅಲ್ಲ ಮತ್ತೆಲ್ಲ ಈಗ ಫೈವ್ ಗೇರ್ ಹಾಕಿದ.
ಅವರು ನಮ್ಮ ಅಣ್ಣನ ಮಗಳು.
ನಮ್ಮೆಲ್ಲ ಯೂಟ್ಯೂಬ್ ಲಿಂಟು.
ಕಥೆಯ ಶೀರ್ಷಿಕೆ ನಾಟಕದವಳು ಕೆಕ್ಕಿರಿದ ಜನಸಮೂಹ.
ಮೊದಲು ಮೊದಲು ಪಾಪ ಇದು ಇದರಲ್ಲಿ ಎಂತ ಆ, ಆಕಾಶವಾಣಿ ಮಡಿಕೆ ಅದ ಅಂದೆ tick talk tick talk tick talk ಅದ ಅಂದೆ ನಾ ಕರ್ದು ಕರ್ದು.
ಹೌದಾ?
ಅದು ಬೇಡ, ಅದು ಬೇಡ, ಅದೆಲ್ಲ
ಅಲ್ಲ, ನಂಗೆ ನೆನಪಿಲ್ಲ ಅದು.
ಅದು ಸುಮಾರು ಅದು ಶುರು ಅಲ್ಲಯ್ಯ.
ಅರಣ್ಯ ಲಾಕ್ ಡೌನ್ ಇಲ್ಲಿ ಆಗ ಎಲ್ಲ ಹುಚ್ಚದೆ ಅಲ್ಲ ಟಿಕ್ ಟಾಕ್ ಅದು.
ಟಿಕ್ ಟಾಕ್ ಅದು.
ಟಿಕ್ ಟಾಕ್.
ನಿನ್ನ ಅರ್ಧ ಗಡ ಸರಣ್ಯ ಮಾರುತಿ ಗುಡಿ ಎರಡು ಎಂತ ಇಲ್ಲ ಕಣ, ಪದ್ಯ ಮಾತ್ರ ಗೆಲ್ದೆ ಕಣ, ಮೆಲ್ಲ ನೋಡಿ ಕಣ, ನೀ ಇದೇ ಮಾಡು ಟಿಕ್ ಟಾಕ್.
ನಂಗೆ ಮರ್ತೇ ಹೋಗ್ಬಿಟ್ಟು.
ಅಂಗಡಿ ಆ ಕಡೆ ನಾ ಕರ್ದು ಕರ್ದು.
ಐದು ವರ್ಷ ಹಿಂದೆ.
ಮತ್ತೆ ಅದು ಐದು ಲಾಕ್ ಡೌನ್ ಟೈಮ್.
ಆಗ ಲಾಕ್ ಡೌನ್ ಅಲ್ಲ. ಇಪ್ಪತ್ತೊಂದರಲ್ಲ ಕೊರೋನಾ, ಈಗ ಇಪ್ಪತ್ತಾರಲ್ಲ.
ನಾ ಕರ್ದ ಗೊತ್ತು ನಂಗೆ.
ಇಲ್ಲ ಅದು.
ಕರ್ದು ಕರ್ದು
ಇದೇ ಟೈಮ್ ಕೊರೋನಾ.
ಹೌದಾ?
ಮತ್ತೆ ಮಜ- ಮಾರ್ಚ್ ಏಪ್ರಿಲ್ ಮೇ ಜೂನ್.
ನಾ ಕರ್ದ ಗೊತ್ತದ, ಕರ್ದು ಕರ್ದು ಗಾಡಿ ನಿಲ್ಸಿ ಸೀದಾ ಬಂದೆನಾ, ಆಗ ಬೈಕ್ ಇತ್ತೀಯಾ?
ಹಾ, ಹೌದು.
ಹೌದೌದು.
ನೀ ಅಲ್ಲಿ ಟಿಕ್ ಟಾಕ್ ನೀನೇ ಮಾತಾಡ್ತಾ ಇದ್ದ ಎಂಥದ್ದು ಒಂದು ಇದಕ್ಕೆ.
ಹೌದಾ?
ಹಾ, ಅಲ್ಲ, ಒ- ಒಳ್ಳದಾಗೆ ನೀ ಕೊಟ್ಟದ್ದು ಎಂತದ್ದು ಆಕಾಶವಾಣಿಗೆ ಇದಕ್ಕೆ ಬಗ್ಗೆ ನೀ ಕಳೀತಾ ಇದ್ದ ಮನೆಯಿಂದ ಕೂತ್ಕೊಂಡು ಒಬ್ಬಳಿ.
ಓ, ಆಕಾಶವಾಣಿ ಅಲ್ಲ, ನಾನು ಪೇಪರ್, ಈಗ ನ್ಯೂಸ್ ಪೇಪರ್.
ಪಟ್ಟಂಗೆ ಕೊಡ.
ಆಕಾಶವಾಣಿ ಇದು ಫಾರೆಸ್ಟ್ ಜಾಗೆ ಕೊಡ್ತಿಲ್ಲ.
ಅಲ್ಲೇ ಅಲ್ಲಿ ಕುಡಿಯ ನಮ್ಮ ಕುಟುಂಬ ಕ್ಯಾಂಪಣ್ಣಂದು ಸುಮಾರು.
ಕೊಟ್ಟವೆ ಕಡ.
ಕೊಟ್ಟರೆ ತಗೊಂಡು.
ಸಸಾರಾತನ ಮಗ ಸಂದರ್ನಂಗರದ ಬಾಕಿಲ್ ಮಿಕ್ಸರ್ ಕಾಳಗಡ್ಡಿ ತಿನ್ನಾಗ ಇತ್ತ ಎಲ್ಲ ಡೀಲ್ ಅವಡು ಎಲ್ಲ ನಿಕ್ಲೆಂಡ ಪಾತೆರ್ರೆ ಸ್ಟ್ಯಾಂಪ್ ಸ್ಟ್ಯಾಂಪ್ ಹತ್ತವಡವು.
ದಾದಯ ಮಂಜಣ್ಣ ಆತ್ಮಲ್ಲ ವಹಿವಾಟು.
ಒಂದು ಎರಡು ಎಕರೆ ಜಾಗ ಉಂಟು ಇಲ್ಲಿ ಕೆಳಗೆ.
ಕೃಷಿ ಜಾಗ.
ಹ?
ಕೃಷಿ ಜಾಗ.
ಖಾಲಿ ಜಾಗ ಅಂತ ಕ್ಯಾಂಪಣ್ಣದು ನಮ್ಮ ಕುಟುಂಬದ ಇದು ಪೂಜಾರಿ.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಯಾನ ಹಾ.
ಓಟೆ ಗೊರ್ಪುಣ.
ಎನ್ನದು ಎನ್ನದು ಏಜ್ ಆಯ್ತು.
ಗೊರ್ಪು ನೋಡಿ.
ಒಳ್ಳೆ ಗಂಡ ಅಂತ ಪ್ರಪಂಚದಲ್ಲೇ ಇಲ್ಲ.
ಏಯ್, ನಾ ಮಾಡ್ದೆ ಮರೈತಿ ತಲೆ.
ಆಲೆ ಕೊಡಿ ಎಂಕ್ ಪೆಟ್ಟು ಬೂರಂದ ಅಂದತ.
ಅಲ್ಲಾಂಡೆ ಚೋರು ಎಲ್ಲಾರು ಗುಂಡು.
ಯಾನಿತ್ತೆ ಪಿದಾಡೋಡ.
ಹಾ, ಅಮ್ಮ ಬರ್ತದೆ.
ರತ್ನಮ್ಮ.
ರತ್ತ.
ರತ್ತು.
ರತ್ತ ರತ್ತ.
ರಾಯನ ಮಗಳು ಬಿತ್ತ.
ದಡಪ್ಪ, bye bye, bye, thank you so
ನಿಗ್ಲೇಗೆ ನಿಗ್ಲೇನ ಮಗಳಲ್ಲಿ ತವರ್ರ ಪೂಜಾತ ಏಲೆ ತಗೊಂಡಕ್ಕ.
ಫೈನಲಿ ಅಂದ ಹೌದಮ್ಮ, ನನ್ನ ಎದ್ದು ಕೂರ್ಸಿ ತಕೊಂಬಂದ್ರು. ಬಾಯ್ ಬಾಯ್ ಬಾಯ್.
ಬಸ್ ಖಾಲಿ ಉಂಡು, ಜನ ಕಮ್ಮಿ ಉಂಡು, ಬಲೆ ಬಲೆ ಬಲೆ, ಬಸ್ ಇಜ್ಜಿ, ಬಲೆ ಜೊತೊಂದು ಬೋಲೆ. ಅಯ್ಯೋ.
ನಾನು ಎಲ್ಲತ್ತಿಗೆ ಬಸ್ ಸ್ಟ್ಯಾಂಡ್ ಹೋದೆ, ಬಲೆ ಬಲೆ ಓಡಿ ನಮ್ಮಡೆ ಓಡಿ ನಮ್ಮಡೆ.
ಅವು ಅದು ಬಸ್ ಖಾಲಿ ಉಂಡು.
ಮುಜಿ ಕಸಿಂಗ. ಖಾಲಿ ನಮ್ಮರೆ ತಗೋ.